ತಮ್ಮೆಲ್ಲರಿಗೂ ತಿಳಿದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಅವಧಿಗೆ ಡಿಸೆಂಬರ್ ಇಪ್ಪತ್ತೇಳರಂದು ಚುನಾವಣೆ ನಡೆಯಲಿದೆ. ಈಗಾಗಲೇ ನಾಲ್ಕು ಹಂತಗಳ ಚುನಾವಣೆ ಮುಗಿದಿದೆ. ಇದು ಕೊನೆಯ ಘಟ್ಟದ ಚುನಾವಣೆ. ತಾಲೂಕು ಘಟ್ಟ, ಜಿಲ್ಲಾ ಘಟಕ ಮತ್ತು ಬೆಂಗಳೂರಿನ ರಾಜ್ಯ ಪರಿಷತ್ ಘಟಕಗಳ ಎಲ್ಲ ಚುನಾವಣೆ ಮುಗಿದು ರಾಜ್ಯಾಧ್ಯಕ್ಷರ ಚುನಾವಣೆ ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯುತ್ತದೆ. ಅದರ ರಾಜ್ಯಾಧ್ಯಕ್ಷರ ಅಭ್ಯರ್ಥಿಯಾಗಿ ನಾನು ಬಿ ಪಿ ಕೃಷ್ಣೇಗೌಡ ಹಾಸನ ಜಿಲ್ಲಾಧ್ಯಕ್ಷನಾಗಿ ಸ್ಪರ್ಧಿಸಿದ್ದೇನೆ. ಅದೇ ರೀತಿ ನನ್ನ ಜೊತೆಯಲ್ಲಿ ಖಜಾಂಚಿ ಅಭ್ಯರ್ಥಿ ವಿ ಶುದ್ರಯ್ಯನ ಶಿವರುದ್ರಯ್ಯನವರು ಕೂಡ ನನ್ನ ಜೊತೆಯಲ್ಲಿ ಸ್ಪರ್ಧಿಸಿದ್ದಾರೆ. ಈ ಚುನಾವಣೆಗಳು ಪ್ರಾರಂಭವಾಗಿದ್ದರಿಂದ ಈ ಸಂಘದಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ, ನಡೆದುಕೊಂಡ ರೀತಿಗಳ ಬಗ್ಗೆ ತಿಳಿಸ್ಬೇಕಾಗುತ್ತೆ. ಈಗ ನಾನು ಹಾಸನಕ್ಕೆ ಚುನಾವಣೆಗೆ ಹೋದಂಥ ದಿನದಲ್ಲಿ ಚುನಾವಣೆಯ ನನ್ನ ಮತದಾರರ ಪಟ್ಟಿಯಿಂದ ಪ್ರಥಮವಾಗಿ ಈಗಿನ ಅಧ್ಯಕ್ಷರು ಕೈ ಬಿಡ್ತಾರೆ. ಉದ್ದೇಶ ಅವರಿಗೆ ಚುನಾವಣೆ ಎದುರಾಳಿಗಳು ಇರಬಾರ್ದು ಅಂತ ಮುಖ್ಯ ಉದ್ದೇಶ. ಈಗ ಅವರು ಕಾರ್ಯಕ್ರಮಗಳಲ್ಲಿ ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರೆ ಈ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ನ್ಯಾಯಸಮ್ಮತವಾಗಿ ಸ್ಪರ್ಧಿಸಲು, ಎಲ್ಲ ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಎಲ್ಲರೂ ಅರ್ಹ ಇರ್ತಾರೆ. ಇವರು ಪ್ರಥಮವಾಗಿ ಈ ರಾಜ್ಯಾದ್ಯಂತ ಮತದಾರರ ಪಟ್ಟಿಯಲ್ಲಿ ಎಲ್ಲ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಯಾರು ಪ್ರಬಲರಾಗಿದ್ದಾರೆ ಅವರನ್ನೆಲ್ಲ ಮತದಾರರ ಪಟ್ಟಿಯಿಂದ ಕೈ ಬಿಟ್ಕೊಂಡು ಬರ್ತಾರೆ. ನೀವು ಈ ರಾಜ್ಯಾದ್ಯಂತ ನಾವು ಹನ್ನೆರಡನೇ ತಾರೀಕಿಂದ ನಿನ್ನೆವರೆಗೂ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸ ಕೈಗೊಂಡು ಬಂದ್ವಿ. ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಮತದಾರರ ಈ ಪ್ರತಿನಿಧಿಗಳ, ಚುನಾಯಿತ ಪ್ರತಿನಿಧಿಗಳ ಏನು ಒಂದು ಪ್ರಶ್ನೆ ಅಂದರೆ, ಇಲ್ಲ, ಹಿಂದಿನ ಅಧ್ಯಕ್ಷರು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಇಂಥ ಪ್ರಮುಖವಾದ ವ್ಯಕ್ತಿಗಳನ್ನ ಮತದಾರರ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ, ಇವೆಲ್ಲ ತೊಂದರೆಯನ್ನು ಕೊಟ್ಟಿದ್ದಾರೆ. ಅವರು ಹಿಂದಿನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರು, ಸಾಕಷ್ಟು ಘೋಷಣೆ ಮಾಡಿದ್ದನ್ನು ಯಾವುದನ್ನು ನೆರವೇರಿಸಿಲ್ಲ. ಏನು ಎನ್ ಪಿ ಎಸ್ ಅನ್ನ ರದ್ದುಗೊಳಿಸ್ತೀನಿ ಅಂತ ಹೋದ ಹಿಂದಿನ ಅವಧಿಯಲ್ಲಿ ಹೇಳ್ಕೊಂಡಿದ್ರು, ಅದನ್ನ ರದ್ದು ಮಾಡಲಿಲ್ಲ. ಈಗಲೂ ಕೂಡ ಅದನ್ನೇ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿಕೊಂಡಿದ್ದಾರೆ. ತದನಂತರ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಮಾಡ್ತೇನೆ ಅಂತೇಳಿ ಎಲ್ಲ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡಿ ಹೇಳಿದ್ರು, ಅದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೂಡ ಆಗಿಲ್ಲ. ಆಮೇಲೆ ಕೇಂದ್ರ ಸಮನಾದ ಸರಿಸಮನಾದ ವೇತನ ಕೊಡಿಸ್ತೀನಿ ಅಂತ ಹೇಳಿದ್ರು, ಸೆಂಟ್ರಲ್ ಈಕ್ವಲ್ ಪೇ, ಅದನ್ನು ಕೂಡ ಕೊಡಿಸ್ಲಿಲ್ಲ. ಏ ಇಲ್ಲ ರೀ, ನಮಗೆ ಏಳನೇ ವೇತನ ಆಗಲ್ಲ, ಇದು ಹೋಗ್ಲಿ ಬಿಡಿ, ನಾವು ಕ್ಯಾಶ್ ಇದು ಸೆಂಟ್ರಲ್ ಮಾದರಿ ವೇತನ ಕೊಡಿಸ್ತೀನಿ ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಲಿಲ್ಲ. ಜ್ಯೋತಿ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಕ್ಯಾಶ್ ರೇಟ್ ಮಾಡೋದು ಯಾವುದೂ ಆಗಲಿಲ್ಲ. ಪ್ರಮೋಷನ್ಸು, ಸಿ ಅಂಡ್ ಆರ್ ಅಮೆಂಡ್ಮೆಂಟ್ಸು ಇದು ಯಾವುದು ಕೂಡ ಆಗಲಿಲ್ಲ. ಅದ್ರ ಜೊತೆಗೆ ಅವ್ರು ಏನು ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಅವರ ಸ್ವಾರ್ಥಿಗಾಗಿ ಈ ಎಲ್ಲ ವೃಂದ ಸಂಘಗಳನ್ನ ಸಾಕಷ್ಟು ಬೆಂಗಳೂರಿನಲ್ಲಿ ವಿವಿಧ ಇಲಾಖೆಯ ವೃಂದ ಸಂಘಗಳನ್ನ ಒಡೆದು. ನೀವು ಕೆಲವು ಈ ಬೆಂಗಳೂರಿನಲ್ಲಿ ಕೇಳಿರಬೇಕು, ಎನ್ ಪಿ ಎಸ್ ರಾಜ್ಯಾಧ್ಯಕ್ಷರಂತ ಶಾಂತಾರಾಮ್ ಅವರು ಕೂಡ ಅವ್ರ ಇಲಾಖೆಯಲ್ಲಿ ಎಲೆಕ್ಷನ್ ನಿಲ್ದಂಗೆ ಮಾಡಿಟ್ರು. ಅದೇ ರೀತಿ ಇವರು ಗೌರವಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳಾಗಿರೋ ಜಗದೀಶ್ ದೊಡ್ಡಪ್ಪ ಪಾಟೀಲ್ರು ಅವರನ್ನು ಕೂಡ ಆ ಜಿಲ್ಲಾಧ್ಯಕ್ಷ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರು, ಇಲ್ಲಿ ಹುದ್ದೆಯಿಂದ ಕೈ ಬಿಟ್ಟರು. ನಮ್ಮ ಈಗಿನ ಖಜಾಂಚಿಯವರು ಏನಿದ್ದಾರೆ ಶಿವರುದ್ರಯ್ಯನವರು, ಅವರು ಆಗ ಅವರ ಜೊತೆ ಗೌರವಾಧ್ಯಕ್ಷರಾಗಿದ್ದರು, ಅವರನ್ನು ಕೂಡ ಒಂದೂವರೆ ವರ್ಷದಲ್ಲಿ ಕಿತ್ತಾಕಿದ್ರು.
ಸರ್, ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಒಂದು ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ವ್ಯಾಪಕ ಪ್ರಚಾರ ಕೊಡಬೇಕು ಅಂತ ಹೇಳಿ ತಮ್ಮನ್ನು ವಿನಂತಿ ಮಾಡ್ಕೊಂಡು ಭಾಗವಹಿಸಿದ ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನೀವೆಲ್ಲ ನಮ್ಮ ಪ್ರಜಾಸತ್ತಾತ್ಮಕ ನೌಕರ ವೇದಿಕೆ
ಇವರನ್ನ ಯಾರನ್ನೂ ಪ್ರಶ್ನೆ ಮಾಡುವಂತ ಕೆಲಸ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಎದುರಾಳಿಗಳಂತ ಹಂತ ಅನ್ಸಿದ್ರೆ ಅವರನ್ನೆಲ್ಲನೂ ಸಂಘದಿಂದ ಕೈ ಬಿಟ್ಕೊಂಡು ಬರೋದು. ಯಾರು ಕೂಡ ಅವರನ್ನ ಯಾವುದೇ ಇಲಾಖೆ ನೌಕರ ಕೂಡ ಸಂಘದ ಇದರಲ್ಲಿ ಮಾತಾಡುವಷ್ಟು ಸ್ವತಂತ್ರ ಇಲ್ಲ ಅವರಿಗೆ. ಈ ಎಲ್ಲ ವಿಚಾರಗಳನ್ನ ಮಾಡ್ಕೊಂಡ್ಬಂದು ಭಯದ ವಾತಾವರಣವನ್ನು ಸೃಷ್ಟಿಸಿಕೊಂಡು ಈ ಐದು ವರ್ಷಗಳಿಂದ ಕೆಲವು ಈ ಚುನಾವಣೆ ದೂರದೃಷ್ಟಿ ಇಟ್ಟುಕೊಂಡು ಎಲ್ಲ ಇಲಾಖೆಯಲ್ಲಿ ಪ್ರಬಲರಾಜ್ಯರಂತ ಎಲ್ಲಾರು ಕೈ ಬಿಟ್ಕೊಂಡು ಬಂದಿದ್ದಾರೆ. ಇವನ್ ಸಚಿವಾಲಯದ ನೌಕರರ ರಾಜ್ಯಾಧ್ಯಕ್ಷರಾದಂಥ ಗುರುಸ್ವಾಮಿ ಅವರನ್ನು ಕೂಡ ಆ ಚುನಾವಣೆಗೆ ಸ್ಪರ್ಧೆ ಮಾಡ್ದಂಗೆ ಮಾಡಿದ್ರು. ಅವರು ರಮೇಶ್ ಸಂಘ ಅಂತಿದ್ದಾರೆ, ಅವರನ್ನು ಕೂಡ ಕೈ ಬಿಟ್ಟರು. ಈ ಚುನಾವಣೆ ಅಕ್ರಮದಲ್ಲಿ ಪ್ರಶ್ನೆನೇ ಇಲ್ಲ. ಅವ್ರಿಗೆ ಏನಂದ್ರೆ ಯಾರನ್ನು ಬೇಕಾದ್ರೂ ಬಿಡ್ಬೋದು, ಬೈಲ ಆ ರೀತಿ ಮಾಡಿ ಇಟ್ಕೊಂಡಿದ್ದಾರೆ. ಬೈಲಾದಲ್ಲಿ ಏನಿದೆ, ಕಾನೂನುಬದ್ಧವಾಗಿ ಇದ್ರೂ ಕೂಡ ಮತದಾರರ ಪಟ್ಟಿಯನ್ನ ಚುನಾವಣೆ ಪ್ರಾರಂಭ ಮುಂಚೆ ಅರವತ್ತು ದಿನಗಳ ಮುಂಚೆ ಮತದಾರರ ಪಟ್ಟಿಯ ಘಟಕಗಳಲ್ಲಿ ಯಾವ್ಯಾವ ತಾಲೂಕು ಜಿಲ್ಲಾ ಘಟಕಗಳಲ್ಲಿ ಪ್ರಕಟಿಸಬೇಕು ಅಂತ ಬೈಲಾದಲ್ಲಿದ್ದರೆ, ಹಿಂದಿನ ದಿವಸ ನಾಮಿನೇಷನ್ ಮಾಡೋ ಹಿಂದಿನ ದಿವಸ ಈ ಮತದಾರರ ಪಟ್ಟಿಯನ್ನ ದೃಢೀಕರಿಸಿಕೊಡುವಂತ ಇದನ್ನ ಅವ್ರು ಇಟ್ಕೊಂಡಿದ್ದಾರೆ ಅಧ್ಯಕ್ಷರು. ಆದರೆ ಅವರು ಕೈ ಬಿಟ್ಟೋದು ರೀಸನ್ನೇ ಇಲ್ಲ. ಈ ಕ್ರಮ ಸಂಖ್ಯೆ ಒಂದು, ಬಿ ಪಿ ಕೃಷ್ಣೇಗೌಡರ ಮತದಾರರ ಪಟ್ಟಿಯನ್ನು ಮತ ಚಲಾಯಿಸಲು ಅಥವಾ ಸ್ಪರ್ಧೆಗೆ ನಿಲ್ಲಿಸಲು ಅವಕಾಶ ಇರೋದಿಲ್ಲ ಬರೀತಾರೆ. Reason no reason. ಏನಕ್ಕೆ ಮತದಾರರು ಅವರಿಗೆ ಅಂತ ಅಲ್ವಾ, ಬೇಡ, ಅವರು ದುಡ್ಡು ಕೊಡೋದು ಬೇಡ, ಪ್ರಯತ್ನ ಮಾಡೋದು ಬೇಡ, ಅವ್ರಿಗೆ ಬೆಂಬಲ ಸೂಚಿಸ್ಬೋದಿತ್ತಲ್ಲ,
ಸುಮ್ಮನೆ ಕೊಡ್ಬೋದು ಸರ್.
ಬೆಂಬಲ ಸೂಚಿಸ್ಬೋದಿತ್ತಲ್ಲ, ಬೇರೇನು ಬೇಡ. ಅವರು ಬೋರ್ ಪ್ರಾಮಾಣಿಕ, ಅವರು ಸರ್ಕಾರಿ ನೌಕರರು, ಅವ್ರಿಗೆ O P S N P S difference ಇದ್ರೂ ಕೂಡ ಅವರಿಗೆ ಏನೋ ಪ್ರಯತ್ನ ಮಾಡ್ತೀರಿ, ನಿಮ್ಮ ವೈಯಕ್ತಿಕವಾಗಿ ಈ ಸಂಘದಿಂದ ಬೆಂಬಲ ಸೂಚಿಸ್ಬೋದಿತ್ತು, ಅದನ್ನು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ. ನೀವು ಅವ್ರದ್ದು ವಿಡಿಯೋ ತೆಗೆದು ನೋಡಿ, ನಿಮಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನು ಹೆಂಗ್ ಹೇಳಿದ್ದಾರೆ, ಏಯ್ ನೋಡ್ರಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಐದು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಒಂದು ಕೋಟಿವರೆಗೂ ಹಾಸ್ಪಿಟ್ಲಿಗೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡಿ, ಎಲ್ಲ ಫ್ರೀ ಅಂತ ಹೇಳಿದ್ದಾರೆ.
ಉಡಾಫೆ ಉತ್ತರ ಕೊಟ್ಟರೆ ಫ್ರೀ.
ಎಲ್ಲಿದೆ ಸ್ವಾಮಿ ತೋರಿಸಿ, ಜ್ಯೋತಿ ಸಂಜೀವನಿಯಲ್ಲಿ ಎಲ್ಲಿ ಯಾರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ತೋರಿಸಿ.
ಬರೀ ಅಲಂಕಾರಿಕವಾದ ಭಾಷಣವನ್ನು ಮಾಡಿದರೆ ಸಂಘ ಬೆಳೆದಿದೆ, ಇನ್ಯಾರಿಗೂ ಭಾಷಣ ಮಾಡಲಿಕ್ಕೆ ಬರೋದಿಲ್ಲ. ಅವ್ರು ಹೇಳ್ತಾರೆ ಎಷ್ಟು ಸಿಂಪಲ್ ಒಂದು ಕ್ರಿಮಿನಲ್ ಲೇಯರ್ ಅಂದ್ರೆ ಗೊತ್ತೇನ್ರಿ, ಕೆನೆ ಪದರ ಅಂದ್ರೆ ಗೊತ್ತೇನ್ರಿ, ಅವ್ರು ಕೇಳ್ರಿ, ನಾನು ಪಿ ಡಿ ಎಫ್ ಮಾಡಿದೆ ಸರ್. ಯಾವ ಸರ್ಕಾರಿ ನೌಕರರಿಗೆ ಕ್ರಿಮಿನಲ್ ಲೇಯರ್ ಗೊತ್ತಿಲ್ಲ ಹೇಳಿ. ಇದನ್ನ ಈ ತರ ಅತಿ ಬುದ್ಧಿವಂತಿಕೆಯ ವಾದಗಳು, ಸುಳ್ಳಿನ ಸರಮಾಲೆ.
ಹದಿನೇಳು ಹದಿನೆಂಟರಲ್ಲಿ ಮೂವತ್ತು ಪರ್ಸೆಂಟ್ ಕೊಡಿಸಿದ್ರು. ಆವತ್ತಿನ ವಸ್ತುಗಳ ಬೆಲೆ ಮತ್ತೆ ಇತ್ಯಾದಿಗಳು ಎಷ್ಟು ರೇಟ್ ಇತ್ತು? ಈಗ ನೀವು ಕೊಡಿಸಿದಂಥ ಕಾಲದಲ್ಲಿ ವಸ್ತುಗಳ ಬೆಲೆ ಏನಿದೆ? ಆವಾಗ ಮೂವತ್ತು ಪರ್ಸೆಂಟ್ ಕೊಟ್ಟರು, ಈಗ ಯಾಕೆ ನೀವು ಇಪ್ಪತ್ತೇಳು ಪರ್ಸೆಂಟ್ ಕೊಡ್ಸಿದ್ರಿ? ಹೈಕ್ ಆಗ್ಬೇಕಾ, ಕಡಿಮೆ ಕಡಿಮೆ ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ ಸರ್?
ಏಳು ವರ್ಷಕ್ಕೆ.
ಯಾಕೆ ಯಾಕೆ ಇದು ಡಿಫ್ರೆನ್ಸ್ ಆಗಿದೆ ಅಂತಂದ್ರೆ, ಇವರು ಈ ಹಿಂದೆ ಇದ್ದಂತ ಏನು ಆರು ವೇತನ ಆಯೋಗಗಳು ಮಾಡಿದ್ರಲ್ಲ, ಆವಾಗ ಏನಿದ್ರು ಅಧ್ಯಕ್ಷರುಗಳು ಎಕ್ಸ್ಪೋರ್ಟ್ಸ್ಗಳನ್ನ ಮತ್ತೆ ಬೇರೆ ಬೇರೆ ರೀತಿಯಾದಂಥ ಲೀಗಲ್ ಒಪಿನಿಯನ್ಗಳನ್ನ ತಗೊಂಡು ಸರ್ಕಾರದಲ್ಲಿ ಸರಿಯಾದ ರೀತಿಯಲ್ಲಿ ಮಂಡನೆ ಮಾಡ್ತಾ ಇದ್ರು.
ಏಳು ವರ್ಷಕ್ಕೆ.
ಹಾಗಾಗಿ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗುವಂತ ವಾತಾವರಣ ಇತ್ತು. ಹಾಗಾಗಿ ಅವರು ಎಲ್ಲ ವೇತನ ಆಯೋಗಗಳನ್ನ ಚೆನ್ನಾಗಿ ಮಾಡ್ಕೊಂಡು ಬಂದ್ರು. ಇವರು ಏಳನೇ ವೇತನ ಆಯೋಗದಲ್ಲಿ ಏಕಪಕ್ಷೀಯ ನಿರ್ಣಯ ತಗೊಂಡ್ರು. ಇವರು ಇವ್ರು ಯಾರು ಮಾತು ಕೇಳೋದಿಲ್ವಲ್ಲ, ಇವರು ಸರ್ವಾಧಿಕಾರಿ. ಇನ್ನೊಬ್ರು ಹೇಳಿದ್ರೆ ಅವ್ರು ಕೇಳಿಸ್ಕೊಂಡ್ರೆ ಅವ್ರಿಗೆ ಅವಮಾನ ಅದು. ಆ ಕಾರಣಕ್ಕಾಗಿ ಅವ್ರು ಇಪ್ಪತ್ತೇಳು ಪರ್ಸೆಂಟ್ ಕೊಡ್ಸಿದ್ದು. ಅವರು ಸರಿಯಾದ ರೀತಿಯಲ್ಲಿ ಅದನ್ನ ಮಂಡನೆ ಮಾಡಕ್ಕಾಗದೇ ಇರೋದ್ರಿಂದ ವಿಫಲರಾದ್ರೆ ಹೊರತು ಅವರು ಇನ್ಯಾವುದೇ ಕಾರಣಕ್ಕೂ ಅಲ್ಲ.
ಅದು ಏಳು ವರ್ಷಕ್ಕೆ.
ಇಲ್ಲಾಂದ್ರೆ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಬರ್ಬೇಕಾಗಿತ್ತು ಆಕ್ಚುಲಿ. ಇದು ರೀಸನ್, ಅವ್ರು ಅದನ್ನ ಹೇಳ್ತಾ ಇಲ್ಲ. ನೀವು ಏಳನೇ ವೇತನ ಆಯೋಗ ಇರ್ಲಿ, ಅವರು ಸೆಂಟ್ರಲ್ ಈಕ್ವಲ್ ಪೇ ಕೊಡಿಸ್ತೀನಿ ಅಂತೇಳಿ ಪ್ರಣಾಳಿಕೆ ಸರಿಯಾದ ರೀತಿಯಲ್ಲಿ ಸರ್ಕಾರದಲ್ಲಿ ಮಂಡನೆ ಮಾಡಿದ್ದಿದ್ರೆ, ಇಲ್ಲ ಹೋರಾಟ ಮಾಡಿದ್ದಿದ್ರೆ ಏಳನೇ ವೇತನ ಆಯೋಗ ನಾವೇ ನಾವೇನ್ ಕೇಳ್ತಾ ಇದ್ವಿ ಅದಕ್ಕೆ ಸರ್ಕಾರ ಒಪ್ಕೊಳ್ತಾ ಇತ್ತು. ಇವ್ರು ಹೋರಾಟನೇ ಮಾಡ್ಲಿಲ್ವಲ್ಲ, ಆ ಕಾರಣಕ್ಕಾಗಿ ಟೋಟಲಿ ಅವರು ವಿಫಲರಾಗಿದ್ದಾರೆ.
ನಿಮ್ಗೆ ಗೊತ್ತಿರ್ಬೇಕು ಸರ್, ಬೈಲ ಎಲ್ಲ ಮೊದಲು ಏಳು ಹತ್ತು ಪೇಜ್ ಇತ್ತು ಅಂತ ಎಲ್ಲರೂ ಹೇಳ್ತಾರೆ ಅಲ್ವಾ?
ಏಳು ಹತ್ತು ಪೇಜ್ ಇತ್ತು ಅಷ್ಟೇ.
ಈಗ ಸಂಘ ಏನು ಷಡಾಕ್ಷರಿ ಅರವತ್ತೆರಡರಿಂದ ಏನು ಕಟ್ಟಲಿಲ್ಲ, ಬೇರೆ ಬೇರೆ ಅಧ್ಯಕ್ಷರುಗಳು ಅವ್ರ ಸಹಕಾರ ಈ ನೌಕರರ ಹಿತದೃಷ್ಟಿಯಿಂದನೇ ಕಟ್ಟಿದ್ದು. ನಾನು ಇಬ್ಬರನ್ನು ಒಟ್ಟಿಗೆ ಕರ್ಕೊಂಡು ನಿಮ್ಮ ಮಧ್ಯ ಬನ್ನಿ, ನಾನು ಮಾತಾಡ್ತೀನಿ. ಇಂದಿನ ಮುಖ್ಯಮಂತ್ರಿಗಳ ಅವರೆಷ್ಟು ನಮಗೆ ಗೌರವ ಕೊಡ್ತಾರೆ, ಇವ್ರಿಗೆ ಎಷ್ಟು ಕೊಡ್ತಾರೆ ನೋಡೋಣ. ನಾನು ಯಾವ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ ಅಂತ ನೇರ ನೇರ ನಡೀಲಿ. ಏನು ಇವರೊಬ್ಬರನ್ನೇ ಬಿಟ್ಟರೆ ಈ ಪ್ರಜಾಸತ್ತಾತ್ಮಕ ಇದರಲ್ಲಿ ಪ್ರಜಾಪ್ರಭುತ್ವದಲ್ಲಿ ಬೇರೆ ಯಾರು ಅಧ್ಯಕ್ಷ ಆಗಬಾರ್ದು ಅಂತ ಏನಾದರೂ ಇದೆಯಾ? ಅದು ತೀರ್ಮಾನ ಮಾಡುವಂಥವ್ರು ಮತದಾರರು ಮಾಡಲಿ, ಅವ್ರು ಏನು ಕೊಡ್ತಾರೋ ಅದು ಒಪ್ಕೊಳ್ಳೋಕೆ ನಾವು ಸಿದ್ಧ ಇದ್ದೇವೆ. ಅದಕ್ಕೆ ಯಾಕೆ ದೂಷಣೆ? ಈಗ ಇವರು ಬ್ಯಾಗ್ ಹಂಚುತ್ತಾರೆ, ಮತ್ತೆ ಗಡಿಯಾರ ಹಂಚುತ್ತಾರೆ, ಅದು ಏನಿಲ್ಲ. ನಾವು ಏನಾದರೂ ಹಂಚಿದ್ರೆ ಭ್ರಷ್ಟಾಚಾರ.
ಇವರು
ಅವರು ಎನ್ ಪಿ ಎಸ್ ವಿಚಾರದಲ್ಲಿ, ಸಾರಿ, ನಾನು ಕ್ವಶನ್ ಅವ್ರು ಕೇಳಿದ್ರು ಅಂತ ನಿಮ್ಮ ಕ್ಲಾರಿಫಿಕೇಶನ್ಗೋಸ್ಕರ. ಎನ್ ಪಿ ಎಸ್ ವಿಚಾರದಲ್ಲಿ ನಾವು ಕೆಲವು ಅಂದರೆ ನಿಮ್ಮನ್ನು ಟಾರ್ಗೆಟ್ ಆಗಿ ಮಾತಾಡಿ.
ತಾಲೂಕು ಕಾರ್ಯದರ್ಶಿಗಳು, ತಾಲೂಕು ಪ್ರಜಾ ಪರಿಷತ್ ಮೆಂಬರ್ಗಳು ಮತ್ತೆ ಬೆಂಗಳೂರಿನ ನೂರ ಎರಡು ಜನ ರಾಜ್ಯ ಪರಿಷತ್ ಸದಸ್ಯರುಗಳು ಹಾಗೂ ಎಂಟು ಜನ ಯೋಜನಾ ಅಧ್ಯಕ್ಷರುಗಳಲ್ಲಿ ಕಳಕಳಿ ಮನವಿ ಏನಂದ್ರೆ, ಇದೇ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಡೆಯುತ್ತಿರುವ ಚುನಾವಣೆಯಲ್ಲಿ ನನಗೆ ಮತ್ತೆ ಶಿವರುದ್ರಯ್ಯನವರಿಗೆ, ನನ್ನದು ಕ್ರಮ ಸಂಖ್ಯೆ ಒಂದು, ಶಿವರುದ್ರಯ್ಯನವರು ಕ್ರಮ ಸಂಖ್ಯೆ ಎರಡರ ವಿರುದ್ಧ ಕ್ರಮ ಸಂಖ್ಯೆಗೆ ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ಹಾಕಿ ನಮ್ಮನ್ನ ಜಯಶೀಲರಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ಕಳಕಳಿಯನ್ನ ಮನವಿ ಮಾಡ್ತೇನೆ. ನಮಸ್ಕಾರ.